ನಮಸ್ತೆ ಸುರೇಶ್ ಸರ್.
ನಮಸ್ತೆ
ಸರ್, ಸೊಳ್ಳೆ ರೋಗಕ್ಕೆ ಅಡಿಕೆ ಗಿಡಕ್ಕೆ ಯಾವ್ದು ಮುಖ್ಯವಾಗಿ ನಿಮ್ಮ ಈ ಪ್ರಾಡಕ್ಟ್ಗಳ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್.
ಸರ್. ಸರ್, ಇದು ಕೆರಾನ್ ಕಂಪ್ನಿ ಹೆಸರು.
ಹಾಂ, ಆರ್ಗ್ಯಾನಿಕ್.
ಇದು ಪ್ಯೂರ್ ಆರ್ಗ್ಯಾನಿಕ್, ಪಕ್ಕಾ ರಿಸಲ್ಟ್ ಕೊಡುತ್ತೆ.
ಹಾಂ
ಇದು ಬಾಸ್ ಅಂದರೆ ಬಯೋ ಆರ್ಗ್ಯಾನಿಕ್ ಸಾಯಿಲ್ ಸೊಲ್ಯೂಷನ್. ಇದು ನಾವು ಭೂಮಿಗೆ ಅಪ್ಲೈ ಮಾಡಿದರೆ ಇದು ಎರೆಹುಳು ಉತ್ಪತ್ತಿ ಆಗುತ್ತೆ, ಭೂಮಿಯಲ್ಲಿ ಬೇರೆ ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಹಾಂ ಓಕೆ. ಹ್ಞೂ ಹ್ಞೂ ಹಾಂ, ಸ್ಪ್ರೇಯರ್ ಮಿಷಿನಿಗೆ?
ಇದು ಆ ಥರ ಬೆಳವಣಿಗೆ ಕೊಡುತ್ತೆ. ಕಪ್ಪು ಮಾಡೋದು ಸ್ಪ್ರೇಗೂ ಕೊಡ್ಬೋದು, ನೆಲಕ್ಕೂ ಅಪ್ಲೈನೂ ಮಾಡ್ಬೋದು, ಎಲ್ಲವಕ್ಕೂ ಮಾಡ್ಬೋದು ಇದೆಲ್ಲ.
ಓಕೆ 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 ಓಕೆ
ಇದು ಬಾಸ್ ಆಯ್ತಾ. ಇದು ಬಿ ಕೇರ್ ಅಂದರೆ ಇದು ಹುಸೆ ರೋಗ, ಮೈಟ್ಸ್, ಇದು ಕೆರನಲ್ಲೇ ಇದೆ.
ಹ್ಞೂ ಹಾಂ, ಇದು ಡೈರೆಕ್ಟಾಗಿ ನಾವು ಸುಳಿಗೆ ಸ್ಪ್ರೇನೇ ಕೊಡೋದು.
ಸ್ಪ್ರೇ ಕೊಡ್ಬೋದು, ಸ್ಪ್ರೇ ಕೊಡ್ಬೋದು, ಸ್ಪ್ರೇಗೂ ಕೊಡುತ್ತೆ.
ಹಾಂ, ಸ್ಪ್ರೇ ಕೊಡು. ಹಾಂ
ಆಮೇಲೆ ಇನ್ನೊಂದು ಇದು ಇದು ಸ್ಟ್ರೈ ಸ್ಟ್ರೈಕಾನ್ಸ್ ಅಂತ.
ಹಾಂ
ಇದು ಯಾವುದೇ ಹುಳ ಇದಕ್ಕೆ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹುಳಗಳು ಸಾಯಕ್ಕೆ ಏನೀಗ ಕೊಂಡ ಕಂಡ ಏನು ಕೊರೀತಿರುತ್ತಲ್ಲ ಸುಳಿಲಿ, ಕೊಂಡಿ ಹುಳ ಅಂತ ಬರುತ್ತೆ.
ಯಾವ ಹುಳಕ್ಕೆ ಸಾಯಕ್ಕೆ ಎಲ್ಲ ಕೆಲಸ ಮಾಡುತ್ತೆ. ಕೊಳೆತೈತೆ. ಆಮೇಲೆ ಇದು ಕೊಂಡಿ ಹುಳ ಅಂತ ಬರುತ್ತೆ, ಅದು ಅದೆಲ್ಲ ಕೆಲಸಕ್ಕೆ ಇದು ಉಪಯೋಗ ಆಗುತ್ತೆ.
ಹಾಂ ಹಾಂ ಹಾಂ
ಇನ್ನೊಂದು ರ್ಯಾಪಿಡಾನ್ ಪೌಡ್ರ್ ಬರುತ್ತೆ, ಅದು ಇಡಿಮಿಡಿ ರೋಗ, ಕೊಳೆ ರೋಗ, ಅದು ಯಾವುದೇ ರೋಗ ಇರಲಿ ಅದಕ್ಕೆ ನೀ ಅದು ಕೆಲಸ ಮಾಡೋಕ್ಕೆ, ಅಷ್ಟು ಕೆಲಸ ಮಾಡೋಕ್ಕೆ ಇದು ಅನುಕೂಲ ಆಗುತ್ತೆ.
ಹ್ಞೂ ಇವು ಅಷ್ಟನ್ನು. ಹಾಂ
ಆಮೇಲೆ ಅಡಿಕೆ ಮಟ್ಟಿಗೆ ಅಡಿಕೆ ಆಗಲಿ ಭತ್ತ ಆಗಲಿ ಡಬಲ್ ಆಗುತ್ತೆ ವ್ಯವಸ್ಥೆ ಮಾಡುತ್ತೆ.
ಹಾಂ ಹಾಂ
ಈ ಥರ ಕೆಲಸ ಮಾಡಿದರೆ ನೆಲಕ್ಕೂ ಅಪ್ಲೈ ಮಾಡ್ಬೋದು, ಸ್ಪ್ರೇನೂ ಕೊಡ್ಕೊತ ಬರ್ಬೋದು.
ಹಾಂ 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 ಹ್ಞೂ
ಸ್ಪ್ರೇ ಮಿಷಿನ್ ಟ್ಯಾಕ್ಟ್ರಿ ಇದ್ದರೆ ನೀವು ಸ್ಪ್ರೇ ಕೊಡೋಕ್ಕೂ ವ್ಯವಸ್ಥೆಯಲ್ಲಿ ಚೆನ್ನಾಗಿರುತ್ತೆ.
ಇನ್ನೊಂದ್ಸಲ ನೋಡ್ಕೊಳ್ಳಿ ವೀಕ್ಷಕರೇ, ಈ ರೀತಿಯಾಗಿ ಒಂದು ಇದು ಫಿಫ್ಟಿ ಎಮ್ ಎಲ್ ಅಲ್ಲಿ ಬರುತ್ತೆ, ಕೆರನ್ ಕಂಪ್ನಿ, ಐನೂರು ಎಮ್ ಎಲ್, ಇದು ಇನ್ನೂರೈವತ್ತು ಎಮ್ ಎಲ್ ಅಲ್ಲಿ ಕಾಲು ಲೀಟ್ರ್ ಬರುತ್ತೆ.
ಐವ ಐನೂರು ಎಮ್ ಎಲ್, ಇದು ಇನ್ನೂರೈವತ್ತು ಎಮ್ ಎಲ್, ಕಾಲು ಲೀಟ್ರು. ಇವು ಎರಡೂವರೆ ಲೀಟ್ರ್ನು ಬರುತ್ತೆ, ಒಂದು ಲೀಟ್ರು, ಅರ್ಧ ಲೀಟ್ರು,
ಇದರಲ್ಲಿ ಹೆಚ್ಚಿಗೆ ತೋಟ ಇದ್ದಂಗೆ ಎರಡು ಲೀಟ್ರು ಬರುತ್ತೆ, ಎರಡುವರೆ ಹ್ಞೂ
ಎರಡೂವರೆ ಲೀಟ್ರು, ಒಂದು ಲೀಟ್ರು ಬರುತ್ತೆ. ಸ್ಪ್ರೇಗೂ ಒಂದು ಲೀಟ್ರು, ಅರ್ಧ ಲೀಟ್ರು ಕೊಡ್ಬೋದು.
ಕೊಡ್ಬೋದು.
ಹಾಂ, ಎಲ್ಲದಕ್ಕೂ ಉಪಯೋಗಿಸಿ ಮಾಡ್ಬೋದು.
ಹಾಂ ಹಾಂ
ಇದು ಪ್ರತಿಯೊಂದಕ್ಕೂ ನಾವು ಬೇರೆ ಹುಳಕ್ಕೆ ಕೊಡ್ತೀವಲ್ಲ, ಇದು ಬೇಕೇ ಬೇಕು. ಇದು ಬೆಳವಣಿಗೆಗೆ ಕಪ್ಪು ಮಾಡೋಕ್ಕೆ ಇದು ಒಂದು ಲೀಟ್ರ್ ಬಂದು ನಾಲ್ಕು ಲೋಡ್ ಗೊಬ್ಬರ ಕೆಲಸ ಮಾಡುತ್ತೆ.
ಹಾಂ ಹಾಂ
ನೀವು ನಾಲ್ಕು ಲೋಡ್ ತಿಪ್ಪೆ ಗೊಬ್ಬರ ಇರ್ತೀರ, ಆ ಲೆಕ್ಕ ಕೆಲಸ ಮಾಡುತ್ತೆ ಇದು.
ಒಂದು ಲೀಟ್ರು. ಹಾಂ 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 ಇದು ಈಗ ಮೈಟ್ಸ್ ಹೋಗೋದ್ರ ಜೊತೆಗೆ ಅಡಿಕೆ ಗಿಡ ಕಲರ್ ಹಸಿರು ಕಲರಿಗೆ ಹಸಿರು ಕಲರಿಗೆ ತಿರುಗುತ್ತೆ.
ಆ ಥರ ಕೆಲಸ ಮಾಡುತ್ತೆ. ಅದಕ್ಕೆ ಇದು ಕಪ್ಪು ಆಗುತ್ತೆ, ಕೆಲಸನೂ ಮಾಡುತ್ತೆ. ಕಲರ್ ಹಸಿರು ಕಲರಾಗೇ ಇರ್ತತೆ. ಹೌದು, ಎರಡು ಮೂರು ತಿಂಗಳ ತನಕ ಏನು ಮಾತಾಡಿ ಇಂಥ ಬಿಸಿಲಿಗೆ ವಾತಾವರಣಕ್ಕೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಹಾಂ,
ಆಮೇಲೆ ದ ಅಡಿಕೆ ಯಾವುದೇ ಬೆಳೆ ಆಗಲಿ ಡಬಲ್ ಹಾಕಿ ಬರುತ್ತೆ.
ಡಬಲ್ ಆಗುತ್ತೆ ಇಳುವರಿಯಲ್ಲಿ ನಾವು ಹೆಚ್ಚಿಗೆ ಕಾಣ್ಬೋದು, ಫಸಲನ್ನು ಹೆಚ್ಚಿಗೆ ಕಾಣ್ಬೋದು.
ಹೌದು, ಇಳುವರಿ ಡಬಲ್ ಆಗುತ್ತೆ, ಪಕ್ಕ ಪಕ್ಕಾ ರಿಸಲ್ಟ್ ಐತೆ.
ಹಾಂ, ಪಕ್ಕಾ ಸರ್.
ಹೌದು, ಫಸಲನ್ನು ಜಾಸ್ತಿ ತಗೊಬೋದು.
ಹಾಂ, thank you sir, thank you.
Thank you sir, thank you.
ನಾವು ಈಗ ಈ ರೀತಿಯಾಗಿರ್ತಕ್ಕಂಥ ಕೆರನ್ ಔಷಧಿಯನ್ನು ನಾವು ಯಾವ ರೀತಿ ನಮ್ಮ ಮಿಷಿನಿಗೆ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ತೋಟಕ್ಕೆ ಯಾವ ರೀತಿ ಸಿಂಪಡಣೆ ಮಾಡುವುದು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವೀಗ ನೋಡ್ಕೊತ ಹೋಗಿ ನಿಮಗೆ ಅರ್ಥ ಆಗುತ್ತೆ.
ಈ ಕಡೆ ಹೊರಗೆ ಬರ್ತದ, ಹೊರಗೆ ಬರ್ತದ, ಹೊರಗೆ ಬರ್ತದವೆ.
ಕೊನೆಯ ತನಕನೂ ಈ ವಿಡಿಯೋವನ್ನು ನೋಡಿ ನೀವು ಆದಷ್ಟು ಕೆರನ್ ಔಷಧಿಯನ್ನೇ ಬಳಸಿ ನಿಮ್ಮ ತೋಟದ ಆಯ ಆದಾಯವನ್ನು ದುಪ್ಪಟ್ಟು ಗಳಿಸಿಕೊಳ್ಳಿ. ಉತ್ತಮವಾದ ರಿಸಲ್ಟ್ನೊಂದಿಗೆ ನಿಮ್ಮೊಂದಿಗೆ.
ಕೆರಾನ್ ಔಷಧಿ ಸದಾ ನಿಮ್ಮ ಜೊತೆಯಲ್ಲಿರುತ್ತದೆ. ದಯವಿಟ್ಟು ಉಪಯೋಗಿಸಿ.
ಒಂದು ಮಿಲಿ ಎರಡು ಬರುತ್ತೆ.
Keran is the best, Keran is the best.
ಇದು ಇದು ನಿಮ್ಗೆ ಪುಡಿ ಆದ್ಮೇಲೆ.
ನಾವೀಗ ಕೆರಾನ್ ಔಷಧವನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಆ ಡ್ರಮ್ಮಿಗೆ ನಾವೀಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ.
ಹಾ ಸಾಕು ಬಿಡು.
ಈಗ ನಾವು ಅಡಿಕೆ ಗಿಡಕ್ಕೆ ಸ್ಪ್ರೇ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ.
ತೆಗಿ ಹರ್ಷು, ಇಡಲ್ಲಿ.
ಯಾವ ರೀತಿಯಾಗಿ ಸ್ಪ್ರೇ ಆಗುತ್ತೆ ಅನ್ನೋದನ್ನು ನೋಡಿ.
ಕ್ಯಾಪ್ ಹಾಕೆ, ಕ್ಯಾಪ್ ಕೊಡು.
ಇದು ನಲವತ್ತು ಅಡಿ ಫೂಟ್ ತನಕ ಫೀಟ್ ತನಕನೂ ಸ್ಪ್ರೇ ಆಗುತ್ತೆ. ನೆಕ್ಸ್ಟ್ ಕೊನೆ ವಿಡಿಯೋದಲ್ಲಿ ನಾವು ನಾಲ್ಕರಿಂದ ಐದು ವರ್ಷದ ಗಿಡಗಳಿಗೂ ಸಹ ಯಾವ ರೀತಿ ಸ್ಪ್ರೇ ಮಾಡಬಹುದು ಅನ್ನೋದನ್ನು ಇದೇ ವಿಡಿಯೋದಲ್ಲೇ ತೋರಿಸ್ಕೊಟ್ಟಿದ್ದೀವಿ. ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಹಾಯ್, ನಲೋ, ನಮಸ್ಕಾರ.
ಎಷ್ಟನೇ ಗೇರ್ನಾಗ ಇದೆಯಾ? ಗೇರ್ ಎಷ್ಟು ಹಾಕಿದೀಯಾ? ಫಸ್ಟು ಲೋಡು ಎರಡು ಎರಡಕ್ಕಂತೆ ಲೋಡು ಸೆಕೆಂಡು. ಹಾ ಲೋಡು ಸೆಕೆಂಡು. ರೇಸ್ ಕೊಡ್ಬೇಡ, ನಿಧಾನಕ್ಕೆ ಹೋಗ್ಲಿ. ಐಡ್ಲಿಂಕ್ ಐಡ್ಲಿಂಕ್ ಐಡ್ಲಿಂಕ್ನೇ ಬರೋ ಅಂತ ಹೇಳಗಲೆ.
ನಾವೀಗ ಹತ್ತರಿಂದ ಹದಿನೈದು ಅಡಿ ಗಿಡಗಳಿಗೆ ಯಾವ ರೀತಿ ಸ್ಪ್ರೇ ಮಾಡಬೇಕು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತೋರಿಸ್ತಿದ್ವಿ. ಈಗೇನು ನೀವು ನೋಡ್ತಿದ್ದೀರಲ್ಲ, ಐದರಿಂದ ಆರು ವರ್ಷದ ಗಿಡಗಳು, ನಾಲ್ಕರಿಂದ ಐದು ವರ್ಷದ ಗಿಡಗಳಿಗೆ, ಹತ್ತು ವರ್ಷದಿಂದ ಒಳಗಿರೋ ಗಿಡಗಳಿಗೆ ಯಾವ ರೀತಿ ಸ್ಪ್ರೇ ಆಗ್ತಿದೆ. ಡೈರೆಕ್ಟಾಗಿ ಸುಳಿಗೆ ಬೀಳ್ತಾ ಇರೋದ್ರಿಂದ ಹುಳಗಳು ಆ ಔಷಧಿಯ ಪ್ರೆಷರಿಗೆ ತಾನಾಗೆ ಆಟೋಮೆಟಿಕ್ಲಿ ಬಿದ್ದುಬಿಡುತ್ತೆ. ಅದು ಸುಳಿಗಳು ಸುಳಿ ರೋಗವನ್ನು ತಡೆಗಟ್ಟುತ್ತೆ. ಉತ್ತಮವಾದ ರಿಸಲ್ಟನ್ನು ಇದು ನೀಡುತ್ತೆ. ಗಿಡಗಳು ಹಚ್ಚ ಹಸಿರಿನಿಂದ ಕೂಡಿರುವ ರೀತಿಯಾಗಿ ಈ ಒಂದು ಕೆರನ್ ಔಷಧಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಎಲ್ಲರೂ ಕೆರನನ್ನು ಬಳಸಿ ನಿಮ್ಮ ತೋಟವನ್ನು ಉಳಿಸಿ. ನಮಸ್ಕಾರ.